ಬೇಬಿ, ಮೇಕಪ್ ಮಾಡ್ಲೇನು?
ಹ್ಞೂ
ಮೇಕಪ್ ಭಾಳ ಹಾಳಾಗ್ಯದ.
ಓ ಬೇಡ ಬೇಡ ಯಪ್ಪ, ನಂಗೆ ಮೇಕಪ್ ಸಾಕಾಗ್ಬಿಟ್ಟೈತಿ.
ಯಾಕ?
ಮೇಕಪ್ ಸಾವಾಸನ ಬೇಡ ಅನ್ಸಾಕತ್ತೈತಿ ಬೇಬಿ. ನಂಗೆ ಮೊದಲು ಸುಸ್ತಾಗಕತ್ತೈತಿ ಗೊತ್ತೈತಿ ನಿಂಗೆ?
ಹಾಂ, ನೀ ಕರಿ ಕಾಣಕತ್ತೀವ ಭಾಳ.
ಭಾಳ ಅಂದ್ರೆ ಭಾಳ ಕಡೆ ಸುಸ್ತಾಗತ್ತೆ. ಹೌದಾ?
ಹಾಂ ಹಾಂ, ಲಿಪ್ಸ್ಟಿಕ್ನು ಮಬ್ಬಯ್ಯ ಜರ.
ನನ್ನ ಲಿಪ್ಸ್ಟಿಕ್ ಹೌದಾ?
ಹಾಂ ಹಾಂ, ಹಿಡಿ ಜರ ನೀರು ಕುಡಿ.
ಅಂದ್ರೆ ನಾ ಈಗ ಮೇಕಪ್ ಮಾಡ್ಕೋಬೇಕು. ನೀರ ನೀರು ತಗೋ, ಬೇಡ ಅನ್ಸ್ತೈತಿ ನನಗೆ ಯಾಕೋ.
ಹಾಂ, ಏ ಕುಡಿ ಕುಡಿ, ನೀ ನೀರು ಕುಡಿಬೇಕು ಪೈಲ, ಭಾಳ ಸುಸ್ತಾಗೀನಿ.
ಸ್ವಂತ ಸ್ವಂತ ತರ್ಬೇಕಿಲ್ಲ, ಏನು ಇಟ್ಟು ದೊಡ್ಡ ತಂದಿಲ್ಲ, ಹೆಂಗೆ ಕುಡಿಲ್ಲ ನಾನು?
ಹಾಂ ಹಾಂ, ಇರ್ಲ. ಮತ್ತು ಅದು ಒಂದು ಮತ್ತೆ ನನಗೆ ಕಳಿಸ್ತೀನಿ.
ಮತ್ತು ನಿನಗೆ ಕಳಿಸ್ಲಾರ್ದ ಬೇರೆ ಯಾರಿಗೆ ಕಳಿಸ್ದೆ ಹೇಳ ಬೇಬಿ?
ಆಯ್ತು ಬಾ.
ನೀನ ಅಲ್ಲ ನಂಗೆಲ್ಲ ತಗೋ.
ಹಾಂ ಹಾಂ, ನೀ ಬಿಸಿಲ ಭಾಳ ತಿರ್ಗಾಡಬೇಡ ಬೇಬಿ.
ಅಯ್ಯ, ನಾ ಎಲ್ಲಿ ತಿರ್ಗಾಡತ್ತೆ, ನನ್ನ ಕೆಲಸ ಅದಿಲ್ಲ, ಅಲ್ಲೇ ಇಲ್ಲೇ ತಿರ್ಗಾಡೋದ. ಮತ್ತೆ ಏನು ಮಾಡಲಿ ಹೇಳ ನಾನು? ಮನ್ಯಾಗ ಕುಂತ್ಕೊಂಡು ಸಾಕಾಗೈತಿ.
ಆಯ್ತು ಬಾ ಬೇಬಿ.
ಅದ್ರಾಗನ ಎಲ್ಲ ಮಾರ್ಕರ್ ಐಫೋನ್ ಒಂದು ತೊಗೊಂಬಿಟ್ಟೆ, ನೀ ರೀಲ್ಸ್ ಮಾಡ್ಬೇಕಂತ ಕ್ಯಾರೆ. ಏನು ಬೇಬಿ, ನಂಗೆ ಏನೂ ಗೊತ್ತಾಗತ್ತಿಲ್ಲ ಗೊತ್ತಾ ನಿಂಗೆ?
ಆಯ್ತು ಹೇಳು ಬಾ ಬೇಬಿ.
ಏನಾಯ್ತು?
ಏನಿಲ್ಲ ಹೇಳು ಬಾ, ಈಗ ಅಲ್ಲಿ ಹಳ್ಳಿ ಕೂಡಮ್ಮ.
ನಾಳೆ ಕುಂದಿಸ್ತಿ ಚಂದಾಗ ಮೇಕಪ್ ಮಾಡ ನಂಗೆ.
ಹ್ಞೂ, ಮೈಕಪ್ ಮಾಡ್ಕೊಳಕತ್ತಿ. ಹಾಂ
ನಾನು ಟಾಪ್ ಹೀರೋಯಿನಿ, ಬಾಲಿವುಡ್ ಹೀರೋಯಿನ್ ಆಗ್ಬೇಕ, ಹಂಗೆ ಕಾಣಿಸ್ಬೇಕಾ?
ಹಾಂ ಹಾಂ
ಬಾ ಬೇಬಿ.
ಬಾ. ಹಾಂ, ಮನೆ ಹತ್ಯಾರ ಹಡಿ ಅಡಿಗೆ ಇಲ್ಲಿ ಬಂದು ಮೈ ಒಡ್ಡು ಮುರಿಯತ್ತಾನ ಹಡಿಸಿ ಮಗನ. ಸರಿ, ಅಲ್ಲಿ ನನ್ನ ಬೇಬಿ ಕೂಡ್ತಾಳಲ್ಲಿ, ದಿನ ಬಂದು ರೀಲ್ಸ್ ಮಾಡ್ತೇವೆ ಇಲ್ಲಿ.
ಏ ಆಚೆ ಕಡೆ ಜಾಗ ಐತಲ್ಲ ಅಲ್ಲಿ ಹೋರ್ಲೆ.
ಏ ಇಲ್ಲೇ ಮಾಡ್ತೇವೆ ಹಡ್ಸಿಕೆ. ಸರಿ ತಗೊಳ್ಳೇನು ಕಾಲ್ ಮರಿ ಸರಿತಿಲ್ಲ?
ಏ ಆಗುದಿಲ್ವಾ? ನನಗ್ ತೋತ್ಯಾ?
ಹ್ಞೂ ಮತ್ತೆ ಸರಿ
ಏ ಹೋಗಲೇ, ಹೊಡಿತಾವಣ ಮತ್ ನೀನ.
ಸರಿ ಓ ಹಡ್ಸಿ ಮಗನೇ ಸರಿ. ಮತ್ತೇನು ಮುಖ ನೋಡ್ತಿ?
ಸರ್ನಲ್ಲ.
ಹಾಂ, ಕೂಡ್ ಬೇಬಿನಿ.
ಹಾಂ ಬೇಬಿ,
ಹಾಂ, ತಗೋ ನಿಮ್ಮ ಮೇಕಪ್. ಏ ಆತ ಸರಿ, ಓ ಸರಿ ಆ ಕಡೆ ತಗೋ ಬೇಬಿ.
ಹಾಂ ಬೇಬಿ, ಲಿಪ್ಸ್ಟಿಕ್ ಹಾಕೋದೇನು ತಡಿ, ಇದ್ರ ಮೊಬೈಲ್ ತಗೋ.
ಹಾಂ ತಗೋ. ಹಾಂ,
ರೀಲ್ಸ್ ಮಾಡ್ತಾ ಅಕ್ಕ.
ಏ ಸುಮ್ ಕೊಡು, ಒಂದಿಟ್ಟು ಮೇಕಪ್ ಮಾಡ್ಕೋತಾಳ, ಮಾಡ್ಕೋ ಬೇಬಿನಿ.
ಹಾಂ ಬೇಬಿ,
ಅಂದಂಗ ನಿನಗೆ ಏನ್ ಆಗ್ಬೇಕು ಇವ್ರ
ನಮ್ಮ ಮನೇನು ಆರಬೇಕು ಅವರು.
ಮನ್ಯಾನಾರ?
ಹಾಂ,
ಮತ್ ಕೊಳ್ಳಾಕ ತಾಳ್ ಪಾಳ್ ಏನಿಲ್ಲ ಇಲ್ಲ ಕಾಲಾಗ ಉಂಗುರಿಲ್ಲ.
ಏ ನಾ ಗಿಡ್ಡದಿಲ್ಲ, ನಾ ಬೇಬಿಗೆ ಅಸಹ್ಯ ಆಗ್ತದತ್ ನಾ ತಾಳಿ ಹಾಕ್ಸಿಲ್ಲ.
ಹಾ ಹೌದಾ?
ನಾ ಆಮೇಲೆ ಐಟ್ ಹಾಕ್ತಿಲ್ಲ, ಅವಾಗ ಹಾಕಿಸ್ತೀನಿ ನಮ್ಮ ಬೇಬಿ.
ಹಾ ಆತು.
ಮಾಡ್ಕೋ ಬೇಬಿನಿ.
ಹಾಂ ಬೇಬಿ.
ಹ್ಞೂ
ಬೇಬಿ, ಈ ಕಲರ್ ಹಾಕೋಲ ಅಥವಾ ಈ ಕಲರ್ ರೆಡ್ ಕಲರ್ ಹಾಕೋಲಿ?
ಹಾಂ, ಇದು ಹಾಕೋ ಬೇಬಿ.
ಇದು ಹಾಕೋಲಿ. ತೂ ಇದು ಮಿರರ್ ಹಿಡಿ.
ಹಾಂ
ಇದು ಏನು ಮೇಲ್ ಬೀಳಾಕತ್ತೈತಪ್ಪ ಬೇಬಿ, ಭಾಳ ಬ್ಲ್ಯಾಕ್ ಅನ್ನತ್ತೀನಿ ನಾನು.
ಹಾಂ
ಹೌದಾ? ಇನ್ನೂ ಸ್ವಲ್ಪ ಮುಂದೆ ಬಾಲ, ನೀನು ಆರಾಮ್ ಕುಂದ್ರ.
ಹಾಂ
ಹ್ಞೂ,
ಬೇಬಿ, ಒಂದು ನಿಮಿಷ ಹಿಡ್ಕೊ. ಇದು
ಏನಾತ?
ಚಪ್ಪಲ್ ಬಿದ್ದಿತ್ತು.
ಹೌದಾ?
ಹಾಂ
ಏ ಅಣ್ಣಾರ, ನನ್ ಬೂಟ್ ಬಿತ್ತ ತೋಡ್ ಕೊಡ್ರಿ.
ಹಾಂ ಏನು ನಿಂದ್ರ
ತರ್ರಿ ಜಲ್ದಿ ತೋರಿ.
ತಗೋರಿ.
ಏ ಬೇಬಿ, ನೀನು ಸ್ವಲ್ಪರ ಬುದ್ಧಿ ಬುಕಾಲ್ ಅನ್ನೋದು ಐತಿಲ್ಲ?
ಏನು
ಎಲ್ಲ ಏನು ಗಂಟ್ ಕಟ್ಕ ಮನೆಗೆ ಇಟ್ಟು ಬಂದೇನ?
ಏನು ಹೇಳಿ ಬೇಬಿ?
ನನ್ನ ಮರ್ಯಾದೆ ಕಳಿಬೇಕಂತ ಹಿಂಗೆ ಮಾಡತ್ತೇನ?
ಎದಕ್ಕೆ ಹೇಳ?
ನಿನಗೆ ಗೊತ್ತಾಕೈತಿಲ್ಲ ಬೇಬಿ, ನಾ ಎಂಥ ಹೊಲ ಹೆಸರು ಮಾಡೀನಿ ಜಗತ್ನ್ಯಾಗ, ಈ ಭಾರತ ದೇಶದೊಳಗೆ, ಈ ಹೆಂಗೆ ಇಂಡಸ್ಟ್ರಿ ಒಳಗೆ ಹೆಸರು ಮಾಡಾಕತ್ತೇನ ಅಂತಂದ್ರೆ ಹೋಗಿ ಹೋಗಿ ಅವ್ನು ಚಪ್ಪಲಿ ಎತ್ ಕೊಡ್ತಿಲ್ಲ ಬೇಬಿ. ನನ್ನ ಕಿಮ್ಮತ್ತು ಏನಾಗ್ಬೇಕು, ನನ್ನ ಪ್ರೆಸ್ಟೇಜ್ ಏನಾಗ್ಬೇಕು, ನನ್ನ ಲೆವೆಲ್ ಏನಾಗ್ಬೇಕು ಬೇಬಿ?
ಹೌದಾ? ಆಯ್ತು ನಿಂದ್ರ ಬೇಬಿ.
ಏ ಏ ಏನಾಯ್ತು?
ಹಡ್ಸಿ ಮಗನೇ ಒಯ್ದು ಸುಮ್ ಕೂಡ ಕಡಿ
ಏ ಅದು ಕೊಡು ಅಲ್ಲ ನನ್ನ.
ತಗೋ. ಹಡ್ಸಿ ಮಗ.
ಚಂದಾಗಿಡಿ ನಿಮ್ಮ ಮಿರರ್.
ಆಯ್ತು
ನೀನೊಬ್ಬರ ಮಾತೆಲ್ಲ ಕೇಳಕ್ ಹೋಗ್ಬೇಡ ಬೇಬಿ, ನಮ್ಮ ಪ್ರೆಸ್ಟೀಜ್ ಹಾಳಾಕೈತ್ ಮತ್ತೆ ಆಮೇಲೆ.
ಆಯ್ತು ಬೇಬಿ, ನೀ ಹೇಳ್ದೆ. ಇಲ್ಲ
ಹ್ಮ್ ಬೇಬಿ, ಹೇ ಬೇಬಿ, ಯಾಕೋ ಏನಾಯ್ತ?
ಬೇಬಿ, ನೀ ಇದ್ರ ಕ ಬೆಳ್ಳನ ಬೆಳಕೆಗಿ, ನಾ ಇದ್ರ ಕರ್ರ ಕಾಗೆ ಆಗಿನ ಬೇಬಿ. ನನಗೆ ಅಂಥವ್ರಿಗೆ ಲವ್ ಮಾಡಿ baby. I love you baby.
I love you so much baby.
Thanks baby.
ಯಾಕೆ ವರಿ ಮಾಡ್ಕೋತ ಹೇಳಿ ನೀನು? ನೀ ಕರ್ರಗಿದ್ರೆ ಏನಾತ, ನಿನ್ನ ಮನಸ್ಸ ಬೆಳ್ಳಗೈತ್ ಬೇಬಿ. ನಾನು ನಿಂಗೆ ಕಲರ್ ನೋಡಿ ಇಷ್ಟಪಟ್ಟಿಲ್ಲ, ನಿಂದು ಹಾರ್ಟ್ ನೋಡಿ ಇಷ್ಟಪಟ್ಟಿನಿ ಬೇಬಿ ನಾನು.
ಯಪ್ಪು, ಈ ಟಂಜಲ್ ಬೇಬಿ ಸಾಕು ಬೇಬಿ ನನಗೆ. ತಗೋ ಬೇಬಿ, ನೀ ಹೆಂಗೆ ಹಿಡಿ ಅಂತ ಹಂಗೆ ಹಿಡಿತೀನಿ ಬೇಬಿ.
ಹಾಂ, ಇಲ್ಲಿ ತಗೋ ಬೇಬಿ, ನೀ ರಿಲ್ಯಾಕ್ಸ್ ಆಗಿ.
ಹಾಂ. ಏ ನೀ ಯಾಕೆ ಹೊಳೆ ಅಡ್ಸಿ ಮಗನೇ, ನೀ ಯಾಕೆ ಹೆಂಗೆ ಮಾಡಕತ್ತಿ?
ಏ ಏನಾತ್ರಿ ಮತ್ತೆ ಅಳಾತಿದ್ರಲ್ಲ?
ನೀ ಯಾಕೆ ಅಳಕತ್ತಿದಿ?
ಮತ್ ನಿಮ್ ನೋಡಿ ಅಳ ಬಂತ ಅಳಾಕತ್ತಿದ್ರ.
ಏ ಸುಮ್ ಕೊಡು ಅಡ್ಸಿ ಮಗನೇ, ನಾವು ಹಂಗೆ ಹೇಳ್ತೀವಿ.
ಹಂಗ ಮತ್ ಸುಳ್ಳು ಅಳಾಕತ್ತಿದ್ರಲ್ಲ.
ಹ್ಞೂ. ಏ ಹೋಗ್ ಒಲೆ, ನಿನ್ ಕೆಲಸ ಬಗ್ಸಿ ಆದಿಲ್ಲ, ಹೋಗ್ ಕಡಿ.
ಇಲ್ಲೋ ನನ್ ಕೆಲಸ ಬಸಿಲ್ಲ.
ಹ್ಞೂ, ಮತ್ತೆ ಈ ಕಡೆ ಯಾಕೆ ಬಂದಿ? ಆ ಕಡೆ ಹೋಗಿ ಕೂಡ ಹೋಗು.
ನೀವೇ ಈ ಕಡೆ ನಾ ಕುಂತಲ್ ಬಂದಿರಿ.
ಏ ಹೋಗ್ ಒಲೆ, ನಾವು ದಿನ ಕೂಡ್ತೇವೆ ಇಲ್ಲಿ, ಹೋಗ್ ಕಡಿ.
ನಾನು ದಿನ ಕುಡ್ತೇನ್ರಿ.
ಈಗ ಸುಮ್ ಕೂಡಿ ಈಗ.
ಏ ಬೇಬಿ ಹೋಗ್ಲಿ ಬಿಡ, ಅವ್ರ ಜೊತೆ ಯಾಕೆ ಜಗಳ ಮಾಡ್ತಿ?
ಹ್ಞೂ ಆತ್ ತೋರಿ.
ಸುಮ್ ಟೈಮ್ ವೇಸ್ಟ್.
ಅವ್ ಮಾತಾಡಕತ್ತಾನ, ನನ್ನ ಮಾರಿ ಸಿಡಿಯಾಗ್ತದ ಉಗುಳ ಹಡ್ಸಿ ಮಗ ಒಯ್ದು.
ನೀನು ಸ್ವಲ್ಪ ಈ ಕಡೆ ಬಾ ಬೇಬಿ. ನೀನು ಬೇಬಿ ನೋಡ್ ಬೇಬಿ, ನಾ ಹೆಂಗೆ ಕಾಣ್ಸತ್ತೀನಿ?
ಹ್ಞೂ ಹ್ಞೂ ಹಾಂ, ಸೂಪರ್ ಐತಿ ಬಿಬಿ.
ನಂದು ನಿಂದು ಜೋಡಿ ಎಷ್ಟು ಚಂದ ಐತ್ಲಾ ಬೇಬಿ. ಒಂದು ಫೋಟೋ ತಗೊಳ್ಳೋಣ.
ಹಾಂ.
ಹೇ ನಮ್ಮ ನೀರ.
ಏ ಕಪತಾರ ಅಡಿಸಿ ಮಗನೇ, ಮನೆ ನೀರಿಗಿರ ಕುಡ್ತಾರ ಇಲ್ಲಿ ನಿನಗೆ? ನಮ್ಮ ನೀರು ಯಾಕೆ ಕುಡಿಯಾಕತ್ತಿ ಹೇಳ? ಇಲ್ಲಿ ಬಾ, ಇಲ್ಲಿ ಒಂದಿಟ್ಟು ನಾನು ಇಚ್ಚು ಬಂದವು ಸ್ಪೀಡ್ ಕುಡಿತೇನು.
ಕಾಲಾಗಿನ ಬೂಟ್ ತೊಗೊಂಡ್ ಮಾರಿಗೆ ಹೋಗಿದ್ದಾನೆ ನಾನು.
ಮತ್ತೆ ನಮ್ಮ ನೀರು ಯಾಕೆ ಕುಡಿಯತ್ತಿ ಅಡ್ಸಿ ಮಗನೇ, ಹೋಗ್ ಕಡೆ.
ಇದ್ದು ಕುಡಿದ್ನಲ್ಲೇ.
ಏನಿದ್ದು ನಮ್ಮ ಬೇಬಿನೂ ಅದಾವ ನೀರವು, ಗೊಟ್ಟ ಗಿಟ್ಟ ಹಚ್ಚೇನು?
ಏನ್ ಬಳ್ಳ ನೀರಾಡ್ ಬಿಗಿತ ಹಚ್ಚಿಲ್ ತೋಲೆ ಮರ.
ಹಾಂ, ಸುಮ್ ಕೂಡ ಕಡಿ.
ಏನು ನೀರು ಕುಡಿಬಾರ್ದು ನೋಡು.
ಹಾಂ,
ಓ ಬೇಬಿ, ಏನು ಕಿರಿಕಿರಿ ಇಲ್ಲಿ
ನಮ್ಮ ನೀರು ಕುಡಿಯತ್ತಾನ ಅಡ್ಸಿ ಮಗ ಇದು.
ಬೇಬಿ. ಅದು ಹೋಗ್ಲಿ ಬಿಡು, ಸುಮ್ಮನೆ ನೀ ಅಲ್ಲಿ ಕಿರಿಕಿರಿ ಮಾಡಬೇಡ ಬೇಬಿ.
ಹ್ಞೂ
ತಗೋ ನೀನು ಹಿಡಿ, ನೀನು ಟಚಪ್ ಎಲ್ಲ ಮಾಡ್ಕೋಬೇಕು ಬೇಬಿ.
ಆಯ್ತು ಬೇಬಿ.
ನೋಡ್ಕೋ ಬೇಬಿ.
ಹಾ ಬೇಬಿ.
ಪಲ್ದೇಶಿ ಪಲ್ದೇಶಿ ಜಾನ ನಹೀ ಮುझे छोड़ के, मुझे छोड़ के, परदेशी परदेशी जाना नहीं, परदेशी परदेशी जाना नहीं, तुझे छोड़ के या मुझे छोड़ के, परदेशी मेरी यारा मुझे छोड़ के.
ಇಪ್ಪು, ಈ ಅಕ್ಕ ಟಿಕ್ ಟಾಕ್ ಮಾಡಕ್ ಅಕ್ಕ ಇಲ್ಲೇ ಕೂತಾಳ. ಫೋಟೋ ತಕೊಂಡ್ ಬರ್ತೀನಿ ಅಂದ್ರ.
ಟನ್ ಟನ್ ಟನ್.
ಅಕ್ಕ ಅಕ್ಕ, ನಿಮ್ ಬಿಗ್ ಫ್ಯಾನ್ ಅಕ್ಕ ಅಕ್ಕ.
ಏ ಬಿಗ್ ಫ್ಯಾನ್ ನಿಮ್ಮ ಮನೆಗೆ ಇಟ್ಟು ಅಪ್ಪ ಹಾಕಿನ ಫೋಟೋ ಹಾಕು. ನೀ ಕೈ ಯಾರಿಗೆ ಹಾಕಾಕತ್ತೇಳು?
ಅಣ್ಣ ಅಣ್ಣ.
ಕೈ ತೆಗಿಯೋ. ಬೇಬಿ, ಆನ್ the spot ಸತ್ಯ ಹೋದ ಇವ ಒಂದೇ ಶಾಟಿಗೆ.